ಸರ್ ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಜೋಗಿಗೌಡ ಅಂದ್ಬಿಟ್ಟು.
ಜೋಗಿಗೌಡ.
ಹಾಂ,
ಹಾಂ ಹಾಂ ಹಾಂ. ಯಾವ ಊರು?
ಸೋರೆಕಾಯಿ ದೊಡ್ಡಿ, ಕನಕಪುರ ತಾಲೂಕು.
ಯಾವ ದೊಡ್ಡಿ?
ಸೋರೆಕಾಯಿ ದೊಡ್ಡಿ, ಸೋರೆಕಾಯಿ.
ತೋರೆಕಾಯ ಸೋರೆಕಾಯ? ತೋರೆಕಾಯಿ,
ಹಾಂ, ಆ ಕಡೆ ಸೋರೆಕಾಯಿ ದೊಡ್ಡಿ, ಕನಕಪುರ ತಾಲೂಕು.
ಸೋರೆಕಾಯಿ ದೊಡ್ಡಿ. ಎಷ್ಟೆಲ್ಲಗವೆ?
ಅಲ್ಲ ಆಗಿಲ್ಲ ಇನ್ನ, ಅಲ್ಲ ಆಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಉದಿಸಂಗೆ ಐತಲ್ಲ ಅದು.
ಈಗ ಉದುರಿಗೆ ಬೀಳ್ತವೆ.
ಸರ್ ನಿಮ್ಮ ಮನೆಗೆ ಎಷ್ಟು ದಿನದಿಂದ ಇದೆ?
ಈಗ ನಾವು ಹೇಮಗಿರಿ ಜಾತ್ರೆಲಿ ತಂದದ್ದು.
ಹೌದಾ? ಹಾಂ ಹಾಂ. ಎಷ್ಟಾಯಿತು?
ಇವು ಒಂದು ಎಪ್ಪತ್ತೈದು ಆಗಿದೆ.
ಒಂದು ಎಪ್ಪತ್ತೈದು. ಹಾಂ ಹಾಂ. ಅದು ಜಾಸ್ತಿ ಆಗಲಿಲ್ವಾ?
ಜಾಸ್ತಿ ಅಲ್ಲಿ ಡಿಮ್ಯಾಂಡ್ ಸರ್.
ಹೌದಾ? ಇಲ್ಲಿ ಸಿದ್ಧಗಂಗೆ ಯಾರು ಕೇಳೋರೇ ಇಲ್ಲ ದನಗಳು.
ಹಾಂ, ಅಲ್ಲಿ ವ್ಯಾಪಾರ ಆಯಿತು.
ಹೌದಾ? ಸರ್ ಈಗೇನು ಹೇಳ್ತಿದ್ದೀರಾ ವ್ಯಾಪಾರ?
ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಎರಡು ಲಕ್ಷ. ಹಾಂ ಹಾಂ. ಸಪ್ಲಮ್ಮ ಸಪ್ಲಮ್ಮ ಅಂತೀನಿ, ಕಬ್ಬಾಳಮ್ಮನ ಜಾತ್ರೆಗೆ ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ಒಂದು ನಾಲ್ಕು ಐದು ವರ್ಷದಿಂದ ಕಟ್ತಾ ಇದ್ದೀವಿ.
ಹೌದಾ?
ಅದು ಜಾತ್ರೆಗೋಸ್ಕರನೇ ತಂದು ಕಟ್ತೀವಿ, ವ್ಯವಸಾಯಕ್ಕೂ ಬೇಕು.
ವ್ಯವಸಾಯಕ್ಕೂ ಬೇಕು.
ಜಾತ್ರೆ
ವ್ಯವಸಾಯಕ್ಕೂ ಈ ಥರ ದೊಡ್ಡ ಎತ್ತುಗಳು ಕಟ್ತೀರಾ ಅಥವಾ
ಇವೇ ಈಗ ಇನ್ನೊಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದೇ ಬದಲಾಯಿಸ್ತೀವಿ ನಾವು.
ಬದಲಾಯಿಸ್ತೀರಾ?
ಒಂದು ವರ್ಷಕ್ಕೆ ಒಂದೇ ಬದಲಾಯಿಸ್ತೀವಿ.
ಇವ ಅಲ್ಲ, ಕೆಲಸ ಚೆನ್ನಾಗಿ ಮಾಡೋಕ್ಕಾಗುತ್ತಾ ಇವು?
ಕೆಲಸ ತೋಟ ಉತ್ತಿದ್ದೀನಿ ಈಗ ಐದು ದಿನ ತಂದ ಮೇಲೆ ರೇಷ್ಮೆ ತೋಟ ಉತ್ತಿದ್ದೀನಿ.
ಹಾಂ ಹಾಂ. ಗೊತ್ತಿದ್ದೀರಾ?
ಹಾಂ, ರೇಷ್ಮೆ ತೋಟ ಉತ್ತಿದ್ದೀನಿ.
ಎಷ್ಟು ರೇಷ್ಮೆ ಎಷ್ಟು ಮೇಯಿಸ್ತೀರಾ?
ನಮ್ಮದು ಎರಡು ಎಕರೆ ರೇಷ್ಮೆ ತೋಟ ಐತೆ.
ಹಾಂ ಹಾಂ. ಎಷ್ಟು ಮೊಟ್ಟೆ ಮೇಯಿಸ್ತೀರಾ?
ನಾವು ಬ್ಯಾಚ್ ಬ್ಯಾಚ್ ಒಂದು ಮೂರು ಬ್ಯಾಚ್ ಒಂದು ಎರಡು ನೂರು ನೂರು ಮೂಟೆ ಮಾಡ್ತೀವಿ.
ಹಾಂ, ಒಂದು ಸತಿ ಆಗ್ತಿದ್ದಂಗೆ ತಿರ್ಗಾ ಹಂಗೆ ಅಲ್ಲ ಗ್ಯಾಪ್ ಕೊಡ್ತೀರಾ, ಹಂಗೆ ಇದು ಮಾಡ್ತೀರಾ?
ಹಾಂ, ಇಲ್ಲ, ಒಂದು ವಾರ ಗ್ಯಾಪು, ಒಂದು ವಾರ ಒಂದು ವಾರ ಗ್ಯಾಪ್ ಅಷ್ಟೇ.
ಒಂದು ವಾರ ಗ್ಯಾಪ್ ಅಷ್ಟೇ, ಒಂದು ವಾರ. ವರ್ಷಕ್ಕೊಂದು ಎಂಟು ಬೆಳೆ ಬೆಳಿತೀರಾ?
ಒಂದು ಹನ್ನೆರಡು ಬೆಳೆ, ಎಂಟು ಹನ್ನೆರಡು
ಹನ್ನೆರಡುವರೆಗೂ ಬೆಳಿತೀರಾ? ಹಾಂ ಹಾಂ ಹಾಂ.
ಮಿನಿಮಮ್ ಹತ್ತು ಬೆಳೆ.
ಹತ್ತು ಬೆಳೆ ಅಂದರೆ ಈಗೇನೋ ಮೂರನೇ ಜ್ವರದಿಂದನೇ ಕೊಟ್ಬಿಡ್ತಾರೆ ಈಗ ಈಸಿ.
ಹಾಂ, ಎರಡನೇ ಜ್ವರದಿಂದ ಮರಿ ಕೊಡೋದ್ರಿಂದ ಇಪ್ಪತ್ತು ದಿನ ಇಪ್ಪತ್ತೈದು ದಿನಕ್ಕೆಲ್ಲ ಒಂದು ಬೆಳೆ ಆಯ್ತು.
ಎರಡನೇ ಜ್ವರದಿಂದನಾ? ಹಾಂ, ಅವಾಗೆಲ್ಲ ಒಂದು ತಿಂಗಳು ಚಾಕಿ ಎಲ್ಲ ಕಟ್ಟಿದ್ದು ಮಾಡಬೇಕಿತ್ತು.
ಚಾಕಿ ಮರಿ ಕಟ್ಬೇಕಾದ್ರೆ ಹತ್ತು ಹತ್ತು ದಿನ ಬೇಕು ಚಾಕಿ ಆಗ್ಬೇಕಾದ್ರೆ.
ಹೌದೌದು. ಯಾವುದು ಕಿರಣ್ಗೆರೆ ತೊಗೊಂತೀರಾ ನೀವು?
ಆ ಕಿರಣಗೆರೆ ಜಗದೀಶ್ ಅವರ ಹತ್ರ ಚೆನ್ನಾಗಿ ಚೆನ್ನಾಗಿ ಬರ್ತವೆ.
ಅದೆಲ್ಲ ಚೆನ್ನಾಗಿರೋದು ಇದಾಗೋದು. ಇವಾಗ ರೇಷ್ಮೆ ಅಂತಂದಮೇಲೆ ಒಂದು ಜೊತೆ ಇದ್ದರೆ ನಿಮಗೆ ತುಂಬ ಉಪಯೋಗ.
ಹಾಂ, ರೇಷ್ಮೆ ನಾವು ಸೊಪ್ಪು ಹುಡ್ಬೇಕು, ಗಾಡೀಲಿ ಬಂಡೀಲಿ ಸೊಪ್ಪು ಹುಡ್ಕೊ ಬರ್ಬೇಕು, ಮತ್ತು ತೋಟ ಉಳ್ಬೇಕು, ಬೇಕೇ ಬೇಕು, ವ್ಯವಸಾಯಕ್ಕೆ ಬೇಕೇ ಬೇಕು.
ಹ್ಞೂ ಹ್ಞೂ. ಹಾಂ ಹಾಂ, ಬೇಕೇ ಬೇಕು. ಇವಾಗ ಎರಡು ಎಕರೆ ಜಮೀನಲ್ಲಿ ನಿಮಗೆ ರೇಷ್ಮೆ ಇದ್ದರೆ ಎಷ್ಟು ಮೊಟ್ಟೆ ಮೇಯಿಸ್ಬೋದು?
ಕಮ್ಮಿ ಒಂದು ನಾನ್ನೂರು ಮೂಟೆಗೆ ಆಗುತ್ತೆ ಎರಡು ಎಕರೆ ಒಂದು ಬ್ಯಾಚ್ ಮಾಡ್ತೀವಿ.
ಹೌದಾ? ಒಂದು ಬ್ಯಾಚಿಗೆ ನಾನ್ನೂರು. ಹಾಂ ಹಾಂ. ಮತ್ತು ಇವಕ್ಕೆ ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ತಿಂಡಿ ರವೆ ಬೂಸ, ಚಕ್ಕೆ ಬೂಸ ಮತ್ತು ಬೀಡ್ಸು.
ಹಾಂ. ವ್ಯಾಪಾರ ನಡೀತಾ ಇದೆಯಾ?
ವ್ಯಾಪಾರ ಇಲ್ಲೇನು ದೊಡ್ಡ ಎತ್ತಿನ ವ್ಯಾಪಾರ ಏನಿಲ್ಲ. ಕಬ್ಬಾಳಮ್ಮ ಜಾತ್ರೆ ಕರುಗಳು ಚೆನ್ನಾಗಿ ನಡೀತವೆ, ಮೊಳೆ ಕರ ಚೆನ್ನಾಗಿ
ಕರುಗಳು ನಡೀತೆ ಅಂದರೆ ಸುತ್ತಮುತ್ತಲು ಚೆನ್ನಾಗಿ ಕರುಗಳು ಮನೇಲಿ ಹುಟ್ಟಿರೋ ಚೆನ್ನಾಗಿ ಬರ್ತಾವಲ್ಲ,
ಮನೇಲಿ ಹುಡ್ತಾ ಹೊಡೆದ್ರೆ ಚ ಮೊಳೆ ಕರ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಕೂಟ ಹಾಕೋಬೋದು
ಜೊತೆ ಹಾಕೊಂಡು ಆಮೇಲೆ ಹಸ್ಗಳು,
ಜೊತೆ ಹಾಕೊಂಡು. ಕರ್ಸುಗಳು
ಮನೆ ಉಳುಮೆ ಕೆಲಸಕ್ಕೆ ಹಸ್ಗಳು ವ್ಯಾಪಾರ.
ಹಾಂ ಹಾಂ, ಅವು ಸಿಗ್ತವೆ.
ಹಾಂ,
ಆಲಸುಗಳು ಸಿಗ್ತಾವ
ಹಾಲು ಹಸು ಕರಿನ ಹಸುಗಳು ಬಂದಿದ್ದಾವೆ.
ಬಂದಾಗ?
ಹಾಂ, ಕೆಲವು ಬಂದವೆ.
ಆಯಿತು ಗೌಡ್ರೆ, ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿಗೆ. ಮೆರವಣಿಗೆ ಇದೆಯಾ ಇವತ್ತು?
ಹಾಂ, ಮೆರವಣಿಗೆ ಈಗ ಇನ್ನೊಂದು ಅರ್ಧ ಗಂಟೆ.
ಮೂರು ಮೂರೇರು ಬಿಡ್ತೀರಾ?
ಮೂರೇರು ಬಿಡ್ತೇವೆ.
ಅಂದರೆ ದೇವಸ್ಥಾನದವರೆಗೂ ಹೋಗ್ಬಿಟ್ಟು ಅಲ್ಲಿ ಹಾಂ ಹೋಗಿ ಪೂಜೆ ಮಾಡಿಸ್ಕೊಂಡು ಹಂಗೆ ಬರೋದಾ?
ಅಲ್ಲಿ ಮೇಲ್ಗಡೆಯಿಂದ ದೇವಸ್ಥಾನ ಗಂಟೆ ಹೋಗ್ತೇವೆ, ಬರೋದಷ್ಟೇ.
ಆಯಿತು ಸರ್.